ಅನಾಮಧೇಯ ವ್ಯಕ್ತಿಯೊಬ್ಬ ಮನೆಗೆ ನುಗ್ಗಿ ವಿವಾಹಿತ ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಿಸಿದ ಕಾರಣ ಅವನನ್ನ ಕೊಠಡಿಯೊಂದಕ್ಕೆ ನುಗ್ಗಿ ಬಾಗಿಲು ಲಾಕ್ ಮಾಡಿ ಮೈದುನ ರಾಘವೇಂದ್ರ ಅಲಿಯಾಸ್ ರಘುಗೆ ಕಾಲ್ ಮಾಡಿ ಕರೆಸಿಕೊಂಡು ಹೇಳಿದ್ದು, ಅವನು ಕಬ್ಬಿಣದ ರಾಡ್ನಿಂದ ಹೊಡೆದು ಸಾಯಿಸಿರುವ ಘಟನೆ ಚಿಕ್ಕಬಳ್ಳಾಪುರ ನಗರದ ಮೂವತ್ತೊಂದನೇ ವಾರ್ಡ್ ಇಂದಿರಾನಗರದಲ್ಲಿ ಕಳ್ಳೆಕಾಯಿ ಸೀನಪ್ಪ ಎಂಬುವರ ಮನೆಯಲ್ಲಿ ನಡೆದಿದೆ. ಹೂವಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಪುನೀತ್ ಎಂಬಾತನ ಜೊತೆ ಆಶಾ ಎಂಬಾಕೆಯೊಂದಿಗೆ ಮದುವೆಯಾಗಿ ಮೂರ್ನಾಲ್ಕು ವರ್ಷವಷ್ಟೇ ಆಗಿತ್ತು ಎನ್ನಲಾಗಿದೆ. ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದ ಎನ್ನಲಾಗಿದ್ದು, ಕೊಲೆಯಾಗಿರುವ ವ್ಯಕ್ತಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಕಾಂಪೌಂಡ್ ಏರಿ ಬಂದು ನಿನ್ನ ಗಂಡ ಬಂದಿದ್ದೇನೆ, ಬಾಗಿಲು ತೆಗೆ ಎಂದು ಹೇಳಿ ಬಾಗಿಲು ತೆಗೆಸಿ ಒಳಗೆ ಸೇರಿಕೊಂಡಿದ್ದ ಎನ್ನಲಾಗುತ್ತಿದೆ. ಕೊಲೆಯಾಗಿರುವ ವ್ಯಕ್ತಿ ಮಾತ್ರ ಯಾರು ಎಂದು ಗೊತ್ತಾಗಿಲ್ಲ. ಕೊಲೆ ಮಾಡಿದ ವ್ಯಕ್ತಿ ರಘು ಎನ್ನುವನನ್ನು ಪೊಲೀಸರು ಬಂಧಿಸಿದ್ದಾರೆ. ಸ್ಥಳಕ್ಕೆ ವೃತ್ತ ನಿರೀಕ್ಷಕ ಮಂಜುನಾಥ್, ಪಿಎಸ್ಐ ನಂಜುಂಡಯ್ಯ, ಬೆರಳಚ್ಚು ತಜ್ಞರು ಹಾಜರಾಗಿ ಮೃತ ವ್ಯಕ್ತಿಯ ಮನೆ ಪರಿಶೀಲನೆ ಮಾಡಿದ್ರು. K S Narayanaswamy, E news TV, Chikkaballapur.